ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ಮಸ್ಕಿ ಬಹುದಿನದ ಕನಸಾಗಿದ್ದ ಪ್ರಜಾಸೌಧ ಕಟ್ಟಡ ಭೂಮಿ ಪೂಜೆ, ಮಕ್ಕಳ ಜೊತೆ ಊಟ ಮಾಡಿ ಸರಳತೆ ಮೆರೆದ ಶಾಸಕರು. ಮಸ್ಕಿ ಇಂದು ಮಸ್ಕಿಯಲ್ಲಿ ನಡೆದ ಬಹುದಿನದ ಕನಸಾಗಿದ್ದ ತಾಲೂಕು ಆಡಳಿತದ ಪ್ರಜಾಸೌಧ ಕಾಮಗಾರಿಗೆ ಅಡಿಗಲ್ಲು ಸಮಾರಂಭ ಮತ್ತು ವಿವಿಧ ಕಾಮಗಾರಿಗಳಿಗೆ ಭೂಮಿ ಪೂಜೆ ಕಾರ್ಯಕ್ರಮವನ್ನು ಶಾಸಕರು ಮತ್ತು ಖಾದಿ ಗ್ರಾಮೋದ್ಯೋಗ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರಾದ ಆರ್ ಬಸನಗೌಡ ತುರುವಿಹಾಳ್ ನೆರವೇರಿಸಿ ಮಾತನಾಡುತ್ತಾ, ಕ್ಷೇತ್ರದ ಬಹುದಿನಗಳ ಬೇಡಿಕೆ ತಾಲೂಕು ಆಡಳಿತ ಕಚೇರಿ ಅವಶ್ಯಕತೆ ಬಹಳಷ್ಟು ಇತ್ತು. ಹೀಗಾಗಿ ಇಂದು ಅಡಿಗಲ್ಲು ಸಮಾರಂಭ ನಡೆದಿದ್ದು, ಒಟ್ಟು ಮೊತ್ತ 28 ಕೋಟಿ ರೂಪಾಯಿ ಮೊತ್ತ ಇದ್ದು, ನಮ್ಮ ಸರ್ಕಾರ ನುಡಿದಂತೆ ನಡೆದಿದ್ದೇವೆ. ಕ್ಷೇತ್ರದ ಜನರಿಗೆ ಏನು ಮಾತು ಕೊಟ್ಟಂತೆ ನಮ್ಮ ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜ್ಯದಲ್ಲಿ ಅಭೂತಪೂರ್ವ ಅಭಿವೃದ್ಧಿ ಪ್ರಗತಿಪರ ಕೆಲಸ ಮಾಡ್ತಿದ್ದು, ಇದನ್ನು ವಿರೋಧ ಪಕ್ಷಗಳಿಂದ ಸಹಿಸಲು ಆಗುತ್ತಿಲ್ಲ. ಏನೇ ಇರಲಿ, ನಮ್ಮ ಸರ್ಕಾರ ಜನಪರ ಅಭಿವೃದ್ಧಿ ಪರ ಎಂಬುದು ಮಸ್ಕಿ ಕ್ಷೇತ್ರದಲ್ಲಿ ತೋರಿಸಿದ್ದೇವೆ ಎಂದು ಹೇಳುತ್ತಾ, ಜೊತೆಗೆ ಕರ್ನಾಟಕ ಪಬ್ಲಿಕ್ ಶಾಲೆಯ ಪ್ರೌಢಶಾಲಾ ಮಕ್ಕಳ ಜೊತೆ ಕೆಳಗಡೆ ಕೂತುಕೊಂಡು ಶಾಸಕರು ಹಾಗೂ ಅಧಿಕಾರಿಗಳು ಮುಖಂಡರು ಬಿಸಿ ಊಟ ಸವಿದರು. ಇದರಿಂದ ಮಕ್ಕಳು ಶಾಸಕರು ಸರಳತೆ ಕಂಡು ವಿದ್ಯಾರ್ಥಿಗಳು ಖುಷಿ ಪಟ್ರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷರಾದ ಮಲ್ಲಯ್ಯ ಅಂಬಾಡಿ, ಲಿಂಗಸೂರು ಸಹಾಯಕ ಆಯುಕ್ತ ಬಸವಣ್ಣಪ್ಪ ಕಲ್ಲೇಶೆಟ್ಟಿ, ತಹಶೀಲ್ದಾರ್ ಡಾಕ್ಟರ್ ಮಲ್ಲಪ್ಪ ಯರಗೋಳ, ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಮೆಹಬೂಬು ಸಾಬು ಮುದ್ದಾಪುರ ಹಾಗೂ ಅನೇಕ ಮುಖಂಡರು, ವಿವಿಧ ಇಲಾಖೆಯ ಅಧಿಕಾರಿಗಳು, ವಿವಿಧ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು, ಕಾರ್ಯಕರ್ತರು ಭಾಗಿಯಾಗಿದ್ದರು.
ಬಾ ಬಾ ಬರ್ರಿ. ಓ ಅಣ್ಣ, ಸ್ವಲ್ಪ ಹಿಂದೆ ಬಂದ್ಬಿಡ್ರಿ.
ಡ್ಯಾಮ್ಗಳು ಕಟ್ಟಿದಿರಿ. ಇಡೀ ರಾಜ್ಯದ ಈ ಕ್ಷೇತ್ರದಲ್ಲಿ ಹಲವಾರು ಕೋಟಿ ಇವತ್ತು MI ಇಲಾಖೆಯ ಮೂಲಕ ತಂದು, KBJNL ಇಲಾಖೆಯ ಮೂಲಕ ತಂದು ನೀವೆಲ್ಲ ಚೆಕ್ ಡ್ಯಾಮ್ಗಳನ್ನು ಕಟ್ಟಿದಿರಿ. ಈಗ ಹೋಗಿ ನೋಡಿ ಸ್ವಾಮಿ, ಯಾವ ರೈತರಿಗೆ ಅನುಕೂಲ ಆಗಿದೆ ಅದು? ಒಬ್ಬರಿಗಾದ್ರೂ ಕೂಡ ಅನುಕೂಲ ಆಗಿದ್ರೆ ತೋರಿಸ್ರಿ. ಅದು ಕಟ್ಟಿದಂತ 4 ದಿನದಲ್ಲಿ ಇವತ್ತು ಕಿತ್ತು ಹೋಗ್ತಕ್ಕಂಥ ಕೆಲಸ ಆಗಿದೆ. ಇವತ್ತು ಈ ರೀತಿಯಾದಂಥ 15 ವರ್ಷಗಳ ಕಾಲ ಇವತ್ತು ಲೂಟಿ ಮಾಡಿರ್ತಕ್ಕಂಥ ನಿಮ್ಮ ನೀವಿರ್ಬೋದು, ನಿಮ್ಮ ಹಿಂಬಾಲಕರಿರ್ಬೋದು, ಇವತ್ತು ನಮಗೆ ಹೇಳಲಿಕ್ಕೆ ಬರ್ತೀರಾ? ನಾವು 2 ವರ್ಷದಲ್ಲಿ 18 ತಿಂಗಳು ನೀನು ಯಾವುದೇ ಕೆಲಸವನ್ನು ಮಾಡ್ಲಿಕ್ಕೆ ಬಿಡ್ಲಿಲ್ಲ. 18 ತಿಂಗಳಲ್ಲಿ ನಿಮ್ಮ ಸರ್ಕಾರ ಇರುವುದರಿಂದ ನನಗೆ ಯಾವುದೇ ಒಂದು ಪೈಸದ ಕೆಲಸವನ್ನು ಕೊಡಲಿಲ್ಲ. ಆದರೆ ನೀವು ಚುನಾವಣೆ ಸಂದರ್ಭದಲ್ಲಿ ನಮ್ಮ ಜನರಿಗೆ ಧೈರ್ಯ ತುಂಬಿದರು. ಈ ಚುನಾವಣೆಯಲ್ಲಿ ಮತ್ತೆ ಗೆಲ್ಲಿಸ್ತೇವೆ, ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸ್ವಾಮಿ ಮುಖ್ಯಮಂತ್ರಿ ಮಾಡ್ತೇವೆ ಅನ್ನುವಂತ ಹೇಳಿ ಈ ಚುನಾವಣೆಯಲ್ಲಿ 2023ರಲ್ಲಿ ಸೋಲ್ಸೇ ಸೋಲ್ತೀವಿ ಅನ್ನುವಂಥ ಬಿಜೆಪಿಯವರಿಗೆ 2023ರಲ್ಲಿ ಮತ್ತೆ 13,000 ಅಧಿಕ ಮತಗಳನ್ನು ನೀಡಿ ಇವತ್ತು ಯಾವುದೇ ಕೆಲಸ ಮಾಡದೇ ಇದ್ರು ಕೂಡ ಇವತ್ತು ಬಸನಗೌಡರನ್ನ ಗೆಲ್ಲಿಸೋಣ ಅನ್ನುವಂಥ ರೀತಿಯಲ್ಲಿ ಇವತ್ತು ನಮ್ಮ ಕಾರ್ಯಕರ್ತರು ಮುಖಂಡರುಗಳು ಎಲ್ಲರೂ ಸೇರಿ ಇವತ್ತು ನನಗೆ ಆಶೀರ್ವಾದ ಮತ್ತೆ ಎರಡನೇ ಬಾರಿ ಗೆಲ್ಲಿಸಿದೆ. ಇವತ್ತು 2 ವರ್ಷ 3 ತಿಂಗಳಲ್ಲಿ ಅನೇಕ ಅಭಿವೃದ್ಧಿಗಳನ್ನು ಮಾಡುವಂತ ಕೆಲಸ ನಾನು ಮಾಡಿದ್ದೇನೆ ತಮ್ಮೆಲ್ಲರ ಆಶೀರ್ವಾದದಿಂದ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.